ರಾಷ್ಟ್ರೀಯ ಹವಾಮಾನ ಬದಲಾವಣೆ ಮತ್ತು ಮಾನವನ ಆರೋಗ್ಯ ಅಡಿಯಲ್ಲಿ ವಿಶ್ವ ಪರಿಸರದ ದಿನದಂದು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಬಾಲಕರು ಮತ್ತು ಬಾಲಕಿಯರ ಕಾಲೇಜಿನ ಆವರಣದಿಂದ ಕೋರ್ಟ್ ಸರ್ಕಲ್, ಸೌಂದರ್ಯ ಸರ್ಕಲ್ವರೆಗೂ ಮಾನವ ಸರಪಳಿ ಮೂಲಕ ಸಾರ್ವಜನಿಕರಿಗೆ ಅರಿವು ಮೂಡಿಸಲು ಜನಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಶ್ರೀ ರವಿಕುಮಾರ್, ಸಹಾಯಕ ನಿರ್ದೇಶಕರು, ತಾಲೂಕು ಪಂಚಾಯತ್ ಮುಳಬಾಗಿಲುರವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಡಾಕ್ಟರ್ ರವಿಕುಮಾರ್, ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣ ಅಧಿಕಾರಿಗಳು ಹಾಗೂ ಕಾರ್ಯಕ್ರಮದ ಅನುಷ್ಠಾನ ಅಧಿಕಾರಿಗಳು ಶ್ರೀ ಶಿವಶಂಕರ್, ಪ್ರಾಂಶುಪಾಲರು, ಸರ್ಕಾರಿ ಬಾಲಕರ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲರು ವಾಲಪ್ಪ, ತಾಲೂಕು ಆರೋಗ್ಯ ಅಧಿಕಾರಿಗಳು ಡಾಕ್ಟರ್ ಸುಗುಣ ಕೃಷ್ಣಮೂರ್ತಿ, ಗ್ರಾಮೀಣ ಭಾರತ್ ಟ್ರಸ್ಟ್ ಶ್ರೀಮತಿ ಕ್ಷೇತ್ರದ ಆರೋಗ್ಯ ಶಿಕ್ಷಣ ಅಧಿಕಾರಿಗಳು ರೇಣುಕಾದೇವಿ, ಶ್ರೀ ಮಹೇಶ್, ಲೋಕೇಶ್, ಚಿದಾನಂದ, ವಂಶೀಕೃಷ್ಣ, ಆರೋಗ್ಯ ನಿರೀಕ್ಷಣಾ ಅಧಿಕಾರಿಗಳು ಹಾಗೂ ಇನ್ನೂ ಹಲವಾರು ಅಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.
ನಮಗೆ ಸಾಯಿಲ್ ಪೊಲ್ಯೂಷನ್ ಆಗಿರ್ಬೋದು, ಆಮೇಲೆ ವಾಟರ್ ಪೊಲ್ಯೂಷನ್ ಆಗಿರ್ಬೋದು, ಏರ್ ಪೊಲ್ಯೂಷನ್ ಆಗಿರ್ಬೋದು, ವೇಸ್ಟ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಮತ್ತು ಒಳ್ಳೆಯ ಆಹಾರ ಪದ್ಧತಿ ಇರ್ಬೋದು. ಸೊ ಈ ಎಲ್ಲ ಒಂದು ಭೂಮಿ ಆಗಲಿ, ನೀರಾಗಲಿ, ವಾಯು ಆಗಲಿ ಕಲುಷಿತಗೊಂಡು ಕಲುಷಿತಗೊಂಡು ಈಗ ಮಾನವನ ಸರಿಯಾದ ಒಂದು ಈ ಒಂದು ಸಂಪನ್ಮೂಲವನ್ನು ಸರಿಯಾಗಿ ಒಂದು ಬಳಸದೆ ಪರಿಸರ ನೈರ್ಮಲ್ಯಗೊಂಡು ನಮಗೆ ಊಟದಲ್ಲಿ ಆಹಾರದ ಒಂದು ಕಲಬೆರಕೆ ಆಗ್ತಕ್ಕಂಥ ಒಂದು ಸಂದರ್ಭ ಇದೆ. ನೀರಿನಲ್ಲಿ ಮತ್ತು ವಿಷಾಣು ಕೂಡ್ಕೊಳ್ಳೋದಾಗಲಿ, ಇದು ಒಂದು ಗಾಳಿನಲ್ಲೂ ಕೂಡ ಒಂದು ವಿಷಾಣು ಸೇರಿಕೊಂಡು ಎಲ್ಲ ಮಾನವನಿಗೆ ಆರೋಗ್ಯದ ಒಂದು ದೃಷ್ಟಿಯಿಂದ ತುಂಬ ದುಷ್ಪರಿಣಾಮ ಬೀರ್ತಾ ಇದೆ. ಅದಕ್ಕೋಸ್ಕರ ನಮ್ಮ ಘನ ಸರ್ಕಾರ ಇತ್ತೀಚೆಗೆ ಈ ಒಂದು ಮಾನವನ ಆರೋಗ್ಯ ಮತ್ತು ಪರಿಸರದ ಬಗ್ಗೆ ಒಂದು ಸಂಬಂಧಗಳನ್ನ ಎಲ್ಲದಕ್ಕೂ ಎಲ್ಲ ಒಂದು ವಲಯದಲ್ಲೂ ಕೂಡ ಎಲ್ಲ ಮಟ್ಟದಲ್ಲೂ ಕೂಡ ಸಾರ್ವಜನಿಕ ಒಂದು ಬಿತ್ತರಿಸ್ಬೇಕು ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ತಮಗೆಲ್ಲ ಗೊತ್ತಿದೆ, ಇತ್ತೀಚೆಗೆ ನಮಗೆಲ್ಲ ಕಾಡು ಕಡಿಮೆ ಆಗ್ತಾಯಿದೆ, ನಾಡು ಜಾಸ್ತಿ ಆಗ್ತಿದೆ. ಈ ಒಂದು ಅಮಸ ಅಸಮತೋಲನದಿಂದ ಇಂದ ಹಿಡಿದ್ಬಿಟ್ಟು ನಮಗೆ ಸ್ವಚ್ಛವಾದ ಗಾಳಿ ಬರ್ತಾಯಿಲ್ಲ. ಸುತ್ತಮುತ್ತ ಎಲ್ಲ ಕಡೆ ಒಂದು ಗಿಡಗಳನ್ನ ಸುಡ್ತಾ ಇರೋದಾಗಲಿ, ಕಾಡಿಗೆ ಬೆಂಕಿ ಬೀಳ್ತಾ ಇರೋದಾಗಲಿ, ಜೊತೆಗೆ ಇಂಡಸ್ಟ್ರೀಸಿಂದ ಹೊಗೆಗಳನ್ನ ಬಿಡ್ತಾ ಸಮರ್ಪಕವಾಗಿ ವೈಜ್ಞಾನಿಕವಾಗಿ ಆ ಹೊಗೆ ಬಿಡಲಾರ್ದೆ ಹೊಗೆ ಬರ್ತದೆ ಏನಾಗ್ತದೆ ಎಲ್ಲ ಒಂದು ಕಲ್ಮಶಗೊಳ್ತಾ ಇದೆ. ಈ ಒಂದು ವಿಚಾರದಿಂದ ಗಾಳಿ ಕೂಡ ಒಂದು ಒಂದು ನೈರ್ಮಲ್ಯದಿಂದ ಕೂಡಿರ್ತದೆ. ಜೊತೆಗೆ ನೀರಿನಲ್ಲೂ ಕೂಡ ನಮಗೆ ಎಲ್ಲೆಲ್ಲಿ ಕಂಪ್ನಿಗಳಿಂದ ಹಿಡಿದು ಎಲ್ಲ ಕೂಡ ನೀರು ಒಂದು ವೇಸ್ಟ್ನ ನಮಗೆ ಸಮರ್ಪಕವಾಗಿ ಅದನ್ನು ವಿಸರ್ಜನೆ ಮಾಡ್ತಾರೆ. ಡೈರೆಕ್ಟಾಗಿ ನೀರನ್ನ ನಮ್ಮ ನದಿ ಬಿಡ್ತಾ ಇರೋದ್ರಿಂದ ಅಲ್ಲೂ ಕೂಡ ಒಂದು ಇದಾಗ್ತಾಯಿದೆ. ಜೊತೆಗೆ ನಾವೆಲ್ಲ ಕೂಡ ಬಳಸ್ತಕ್ಕಂಥ ಒಂದು ತ್ಯಾಜ್ಯಗಳು ಪ್ಲಾಸ್ಟಿಕ್ ಆಗಿರ್ಬೋದು, ಭೂಮಿ ಸೇರ್ಕೋತಾ ಇದೆ, ನೀರಿಗೆ ಸೇರ್ಕೋತಾ ಇದೆ. ಇದೆಲ್ಲದರಿಂದ ಮಾನವನ ಆರೋಗ್ಯದ ಮೇಲೆ ಮತ್ತು ಏನು ನಾವು ಬೆಳೆ ಬೆಳಿತೀವಿ, ತರಕಾರಿ ಬೆಳಿತೀವಿ, ಎಲ್ಲ ಕೂಡ ಒಂದು ಒಂದು ಹಾನಿಕಾರಕ ಯುಕ್ತ ಒಂದು ಪದ ಪದಾರ್ಥಗಳು ಸೇರಿಕೊಂಡು ಒಂದು ತರಕಾರಿ ಮೂಲಕ, ಆಹಾರದ ಮೂಲಕ ಮಾನವನ ಆರೋಗ್ಯ ಸೇರಿಕೊಂಡು ಮಾನವನ ಆರೋಗ್ಯದ ಮೇಲೆ ಕ್ಯಾನ್ಸರ್ ಸಮೇತ ಎಲ್ಲ ಕಡೆ ದುಷ್ಪರಿಣಾಮ ಬೀರ್ತಿದೆ. ಅದಕ್ಕೋಸ್ಕರ ನಾವು ಯಾವ ರೀತಿ ಆರೋಗ್ಯದ ಸುರಕ್ಷಣೆ ಮಾಡಬೇಕು, ನಮ್ಮ ಸುತ್ತಮುತ್ತ ಹಸಿರು ಕ್ರಾಂತಿನ ಮಾಡಬೇಕು, ನಾವು ಯಾವುದೇ ಒಂದು ವೇಸ್ಟನ್ನು ಕೂಡ ಸಮರ್ಪಕವಾಗಿ ಬಳಕೆ ಮಾಡ್ಕೋಬೇಕು. ಜೊತೆಗೆ ಪ್ಲಾಸ್ಟಿಕ್ ಯುಕ್ತ ಫ್ರೀ ಮಾಡಬೇಕು. ಪ್ಲಾಸ್ಟಿಕ್ಕನ್ನು ಕಡಿಮೆ ಮಾಡಿಕೊಂಡು ಭೂಮಿಯಲ್ಲಿ ಸರಾಗವಾಗಿ ಜೀರ್ಣ ಆಗ್ತಕ್ಕಂಥ ಬಟ್ಟೆಗಳಾಗಿರ್ಬೋದು ಅಥವಾ ಒಂದು ಪೇಪರ್ ಸಂಬಂಧಪಟ್ಟಂಥ ಒಂದು ಬ್ಯಾಗ್ಗಳನ್ನ ಉಪಯೋಗಿಸಿ ಪರಿಸರಕ್ಕೆ ಹಾನಿ ಮಾಡಬಾರ್ದು. ಸೊ ಈ ಥರ ಒಂದು ಹೇಳ್ತಾ ಈ ಒಂದು ಕಾರ್ಯಕ್ರಮ ಶಾಲಾ ಮಕ್ಕಳ ಮೂಲಕ ಮತ್ತು ಪಂಚಾಯತಿ ಮೂಲಕ ಎಲ್ಲ ಗ್ರಾಮಗಳ ಮೂಲಕ ಈ ಒಂದು ಕಾರ್ಯಕ್ರಮನ ಎಲ್ರಿಗೂ ಬಿತ್ತರಿಸಿ ನಮ್ಮ ಸುತ್ತಮುತ್ತ ಪರಿಸರನ ಸ್ವಚ್ಛವಾಗಿ ಇಟ್ಕೋಬೇಕು. ಈ ಸ್ವಚ್ಛವಾಗಿ ಇಟ್ಕೊಳ್ಳೋದ್ರಿಂದ ಸ್ವಚ್ಛ ಭೂಮಿ, ಸ್ವಚ್ಛ ನೀರು, ಸ್ವಚ್ಛ ಗಾಳಿ, ಈ ಒಂದು ಇದರಿಂದ ಮಾನವನ ಅಭಿವೃದ್ಧಿ ಜೊತೆಗೆ ಆರೋಗ್ಯ ಕೂಡ ಉತ್ತಮ ಮಟ್ಟಕ್ಕೆ ಆಗ್ತದೆ ಅಂತ ಅಂದ್ಕೊಂಡು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿದ ತಮ್ಮೆಲ್ಲರಿಗೂ ಒಂದು ದುರು ಹೃತ್ಪೂರ್ವಕ ಧರ್ಮ ಧನ್ಯವಾದಗಳು ಹೇಳ್ತಾ ಕಾರ್ಯಕ್ರಮಕ್ಕೆ ನಮಸ್ಕಾರ.